ಈ ನೇಹ ಧರ್ಮ ಪ್ರಕರಣ ಏನಿದೆ ಇದು ಒಂದು ಅತ್ಯಂತ ಹೇಯ ಕೃತ್ಯ ಇದನ್ನು ಕೂಡ ನಾನು ಹೇಳ್ತೀನಿ ಒಂದು ಬರ್ಬ ಕೃತ್ಯ ಇದು ಅಪರಾಧಿ ಯಾರಿದ್ದಾರೆ ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಆಗ್ತದೆ ನಾವು ಕೊಡುವ ಹೋಮ್ ಮಿನಿಸ್ಟರ್ಗೆ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀವಿ ಫಾಸ್ಟ್ ಟ್ರ್ಯಾಕ್ನಲ್ಲಿ ಹಾಕಿ ಫಾಸ್ಟ್ನಾಗ ಹಾಕಿ ಅತ್ಯಂತ ಕಠಿಣ ಶಿಕ್ಷೆ ಇವತ್ತು ಆ ಶಿಕ್ಷೆಯಲ್ಲಿ ಪ್ರಯೋಜನ ಇದ್ರೆ ಇಂಥವನ್ನ ಗಲ್ಲಿಗೂ ಕೂಡ ಇವತ್ತು ಸಹ ನಾವು ಯೋಚಿಸ್ಬೇಕು ಅಂದರೆ ಮತ್ತೆ ಇಂಥ ಘಟನೆಗಳ ಮರ್ಕಲ್ ಸ್ಪಾಡ್ತು ಅಂತ ಹೇಳಿ ಆ ರೀತಿಯ ಒಂದು ಸಂದೇಶವನ್ನು ಕೊಡಬೇಕಾಗಿದೆ ಹೀಗಾಗಿ ಪರಮೇಶ್ವರ್ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದನ್ನು ನಾನು ನೋಡಿಲ್ಲೂಸ ಗಮನ ಹರಿಸಿಲ್ಲ ನಿನ್ನೆ ನಾನು ಚುನಾವಣಾ ಪ್ರಚಾರಿದ್ದಾರೆ ನಿನ್ನೆ ಆಗಿನ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದೆ ಬಟ್ ಆಗೊಂದು ಕೃತ್ಯ ಬರಬರ ಕೃತ್ಯ ಫಾಸ್ಟ್ ಟ್ರ್ಯಾಕ್ನ ಹಾಕಿದ್ನ ಇಂಥ ಕೇಸಸ್ ಮುಂದೆ ಅಲ್ಲ ಇಂಥ ಕೇಸ್ಗಳು ಈ ಮಕ್ಕಳ ಚಿಕ್ಕ ಮಕ್ಕಳ ಮೇಲೆ ಬಾಲಕಿಯರ ಮೇಲೆ ಸಹ ಅತ್ಯಾಚಾರ ನಡೆಸಿರ್ತಾರೆ ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಾವು ಅಮಾಯಿಂಟ್ಮೆಂಟ್ ತಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಟ್ಟಿಗೆ ಹೂಡಿಯೋದಕ್ಕೂ ಸಹ ಫಾಸ್ಟ್ ಟ್ರ್ಯಾಕ್ ಇನ್ವೆಸ್ಟಿಗೇಷನ್ ಮಾಡಿರ್ತಾ ಇಂಥವ್ರ ಮೇಲೆ ಅತ್ಯಂತ ಕಠಿಣವಾದಂತ ಶಿಕ್ಷೆ ಅದು ಗಲೀಗುವಂತ ಶಿಕ್ಷೆ ಉಂತ್ರಿ ಒಟ್ಟಾರೆ ನಾವು ಇದನ್ನ ತೀವ್ರವಾಗಿ ಈ ಘಟನೆ ಮಾಡ್ತಾರೆ ನಮ್ಮ ಪಕ್ಷನ ಕೂಡವಾಗಿ ಕಡಿಮೆ ಮಾಡ್ತದೆ ಮತ್ತು ನಾವು ಕಠಿಣವಾದಂತಹ ಅತ್ಯಂತ ಕಠಿಣವಾದಂತಹ ಶಿಕ್ಷೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ